ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಒಂದು ರೈತನ ಜಾತಕ ತೊಗೊಂಬಂದಿದ್ದೀನಿ. ಅಂದರೆ ನಮ್ಮ ಒಂದು ಗೊತ್ತಿರೋಂತಕ್ಕ ವ್ಯಕ್ತಿ ಜಾತಕ ಇದು. ಒಬ್ಬ ಕೃಷಿ ಜೀವನದ ಜಾತಕ ಹೇಗಿರುತ್ತೆ, ಒಬ್ಬ ರೈತರ ಜಾತಕದಲ್ಲಿ ಯಾವ ರೀತಿ ಕೃಷಿ ಯೋಗ ಅಂದರೆ ಕರ್ಮಯೋಗ ಯಾವ ರೀತಿ ಅವರ ರೈತರಿಗೆ ಇದು ಒಬ್ಬ ರೈತನಲ್ಲಿ ಅವನಿಗೆ ಕೃಷಿ ಯೋಗ ಯಾವ ರೀತಿ ಬರುತ್ತೆ, ಗ್ರಹಗಳ ಪರಿಸ್ಥಿತಿ ಹೇಗಿರ್ತದೆ, ಅದಕ್ಕೊಂದು ಎಕ್ಸಾಂಪಲ್ ಜಾತಕ ತೋರಿಸಿ ರೆಫರ್ ಮಾಡ್ತೀನಿ ಇವತ್ತು. ಯಾವ್ಯಾವ ಗ್ರಹಗಳ ರೈತ ಕೃಷಿ ವಿಚಾರಕ್ಕೆ ಬರೋದಾದರೆ ಯಾವ್ಯಾವ ಗ್ರಹಗಳು ಕಾರಕತ್ವ ಆಗ್ತದೆ ಅದ್ರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನೋಡಿ, ಮೊದಲನೇದಾಗಿ ನೀವು ಈ ಕೃಷಿ ಮತ್ತು agriculture ಅಂತೀವಲ್ಲ, ಇದ್ರ ಬಗ್ಗೆ ನಾವು ತಿಳ್ಕೊಬೇಕು ಅಂದರೆ ನಮ್ಮ ಪ್ರಮುಖವಾದಂಥ ಮೂರು ಗ್ರಹಗಳು ಯಾವುದಂದರೆ ಕೃಷಿ ಕಾರಕ ಗ್ರಹಗಳು ಶನಿ, ಕುಜ ಮತ್ತು ಚಂದ್ರ. ಈ ಮೂರನ್ನು ಕೃಷಿ ಕಾರಕ ಗ್ರಹಗಳು. ಇಲ್ಲಿ ಕುಜ ಬಂದು ಭೂಕಾರಕ ಬರ್ತಾನೆ, ಚಂದ್ರ ಬಂದು ಜಲಕಾರಕ ಬರ್ತಾನೆ, ಶನಿ ಬಂದು ವ್ಯವಸಾಯಕ್ಕೆ ಕರ್ಮಕಾರಕ ಆಗ್ತಾನೆ. ಸೊ ಈ ಮೂರು ಗ್ರಹಗಳ ಸಮ್ಮಿಲನ ಅಥವಾ ಮೂರು ಗ್ರಹಗಳ ಒಂದು ಭಾವ ಕಾರಕತ್ವ ವಿಚಾರದಲ್ಲಿ agriculture ಡಿಪಾರ್ಟ್ಮೆಂಟ್ ಅಂದರೆ ಕೃಷಿ ಕಾರಕತ್ವವನ್ನು ನಾವು ನೋಡಬೇಕಾಗ್ತದೆ. ವ್ಯವಸಾಯ, ಕೃಷಿ, ರೈತರ ಒಂದು ವಿಚಾರದಲ್ಲಿ ಈ ಗ್ರಹಗಳ ಪ್ರಮುಖ ವಿಚಾರಗಳಿಂದ ತಿಳ್ಕೊಬೋದು ನಾವು. ಅದು ಯಾವ್ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಎಕ್ಸಾಂಪಲ್ಲು ಈ ಜಾತಕದ ಪ್ರಕಾರ ಇವ್ರದ್ದು ಬಂದು ತುಲಾ ಲಗ್ನ. ತುಲಾ ಲಗ್ನಾಧಿಪತಿ ಶುಕ್ರ ಎಲ್ಲಿದ್ದಾನೆ? ಮೂರನೇ ಮನೇಲಿ ರವಿ ಜೊತೆ ಇದ್ದಾನೆ. ರವಿ ಇಲ್ಲಿ 11ನೇ ಮನೆ ಬಾಧಕ ಸ್ಥಾನ, ಲಾಭಸ್ಥಾನಾಧಿಪತಿ ಆದಂಥ ರವಿ, 11ನೇ ಮನೆ ಅಧಿಪತಿ ರವಿ, ಲಗ್ನಾಧಿಪತಿನೂ ಅಷ್ಟಮಾಧಿಪತಿನೂ ಆಗಿರ್ತಕ್ಕಂಥ ಶುಕ್ರ 11ನೇ ಮನೆ ಅಧಿಪತಿ ಬಾಧಕ ಸ್ಥಾನಾಧಿಪತಿ ಶುಕ್ರನ ಜೊತೆ ಇದ್ದಾನೆ. ಇಲ್ಲಿ ರವಿ ಶುಕ್ರ ಶುಭಗ್ರಹ ಆದ್ರೂ ಇಲ್ಲಿ ಬಾಧಕ ಸ್ಥಾನ ಮತ್ತು ಲಾಭಸ್ಥಾನ ಅನ್ನೋದು ಶುಕ್ರನಿಗೆ ಶುಕ್ರ ಇಲ್ಲಿ ರವಿಗೆ ಶತ್ರುಗ್ರಹ, ರವಿಗೆ ಶುಕ್ರ ಶತ್ರುಗ್ರಹ. ಹಂಗಾಗಿ ಸ್ವಲ್ಪ ಇದು ಈ ಭಾವ ಇದೆಯಲ್ಲ, ಮೂರನೇ ಭಾವ ಒಂದು ಶುಷ್ಕ ಭಾವ ಅಂತೀವಿ, ಈ ವಿಕ್ರಮ ಭಾವ ಶುಷ್ಕ ಭಾವ ಅಂತೀವಿ. ಇಲ್ಲಿ ರವಿ ಇದ್ದರೆ ಮೂರನೇ ಮನೆ ರವಿಗೆ ಉತ್ತಮ ಮನೆ, ಉತ್ತಮನೇ, ಒಳ್ಳೆ ಪರಾಕ್ರಮ, ಒಳ್ಳೆ ಸಾಧನೆ, ಕಠಿಣ ಪರಿಶ್ರಮ, ದುಡಿಮೆ, ಸಂಪಾದನೆ ಎಲ್ಲ ಕಷ್ಟಜೀವಿ ಶ್ರಮಜೀವಿಗಳಾಗ್ತಾರೆ ರವಿ ಮೂರನೇ ಮನೇಲಿದ್ದರೆ. ಸಾಧನೆ ಮಾಡೋದು ಎಲ್ಲ ಇರುತ್ತೆ, ಒಳ್ಳೆ ಪೌರುಷತ್ವ ಎಲ್ಲ ಇರುತ್ತೆ. ಆದರೆ ಇಲ್ಲಿ ಲಗ್ನಾಧಿಪತಿ ಶುಕ್ರ, ಅಷ್ಟಮಾಧಿಪತಿ ಶುಕ್ರ ರವಿ ಜೊತೆ ಮೂರನೇ ಮನೇಲಿರೋದು ಆಗೇನಾಗ್ತದೆ, ಇವರಿಗೆ ಅಣ್ಣ ತಮ್ಮಂದ್ರ ಜೊತೆ ಜಗಳ ಆಗ್ತಕ್ಕಂಥದ್ದು, ಮನಸ್ತಾಪಗಳು, ಗಲಾಟೆಗಳು, ಅದು ಚಿಕ್ಕ ಸಹೋದರನ ಜೊತೆ ಜಗಳ ಆಗ್ತಕ್ಕಂಥದ್ದು, ಮತ್ತು ತಂದೆ ಜೊತೆ ಮನಸ್ತಾಪಗಳು ಬರ್ತಕ್ಕಂಥದ್ದು ಖಂಡಿತ ಇಲ್ಲಿ ರವಿ ಶುಕ್ರ ಕಾಂಬಿನೇಷನ್ ಬಂದೇ ಬರ್ತದೆ. ಇವಾಗ ಪ್ರೆಸೆಂಟ್ ಜಾತಕದಲ್ಲಿ ಅದೇ ರೀತಿ ಅವ್ರಿಗೆ ಆಗ್ತಾ ಇದೆ. ಮೂರನೇ ಮನೆಯಲ್ಲಿ ಲಗ್ನಾಧಿಪತಿ ಶುಕ್ರ ಮೂರನೇ ಮನೆಯಲ್ಲಿದ್ದಾನೆ. ಮತ್ತು ಕುಟುಂಬದ ವಿಚಾರಕ್ಕೆ ಬರುತ್ತಾ ಆದರೆ ನಮಗೆ ನಾನು ಆಗಲೇ ಹೇಳಿದ್ದೀನಿ, ಕೃಷಿ ಕಾರಕತ್ವ ಗ್ರಹಗಳಾದಂಥ ಶನಿ, ಕುಜ, ಚಂದ್ರ. ನೋಡಿ, ಇಲ್ಲಿ ಕುಜ ನಾಲ್ಕರಲ್ಲಿದ್ದಾನೆ. ಕುಜ ಧನಸ್ಥಾನಾಧಿಪತಿ, ಎರಡನೇ ಮನೆ ಅಧಿಪತಿಯಾಗಿ ಮತ್ತು ಸಪ್ತಮಾಧಿಪತಿಯಾಗಿ ಕುಜ ನಾಲ್ಕರಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಉಚ್ಚ ಅಂದರೆ ಆ ಕೇಂದ್ರ ಸ್ಥಾನ, ಅದು ಬೇರೆ. ಉಚ್ಚ ಸ್ಥಾನದಲ್ಲಿ ಕುಜ ಗ್ರಹ ಇರೋದು ತುಂಬ ಅವ್ರಿಗೆ ಪವರ್ಫುಲ್ ಆಯಿತು. ಆದರೆ ತುಲಾ ಲಗ್ನಕ್ಕೆ ಕುಜ ಯೋಗಕಾರಕನಲ್ಲ. ಆದರೆ ನಾಲ್ಕನೇ ಭಾವದಲ್ಲಿ 2, 7 ಮತ್ತು 2ಕ್ಕೆ ಅಧಿಪತಿ ಆದಂಥ ಕುಜ ಉಚ್ಚ ಸ್ಥಾನದಲ್ಲಿರೋದು ಆ ಒಂದು ಉಚ್ಚ ಫಲನ ಏನೋ ಒಳ್ಳೆ ಪಾಸಿಟಿವ್ ಏನು ಫಲಗಳಿದೆ ಅದು ಕೊಟ್ಟೆ ಕೊಡ್ತಾನೆ. ಇದು ಕುಜಂದ. ಆದರೆ ಶನಿ ಅಷ್ಟಮದಲ್ಲಿ ಶನಿ ಇದ್ದಾನೆ. 4 ಮತ್ತು 5 ಮನೆ, ಐದನೇ ಮನೆ ಅಧಿಪತಿ ಶನಿ ಎಲ್ಲಿದ್ದಾನೆ? ಅಷ್ಟಮದಲ್ಲಿದ್ದಾನೆ. ಚಂದ್ರ 10ನೇ ಮನೆ ಅಧಿಪತಿ ಚಂದ್ರ ಸ್ವಕ್ಷೇತ್ರದಲ್ಲಿ ಚಂದ್ರ 10ರಲ್ಲೇ ಇದ್ದಾನೆ.
ಇಲ್ಲಿ ನೋಡಿ, ಇವ್ರಿಗೆ ಎಜುಕೇಷನ್ ವಿಚಾರಕ್ಕೆ ಬರೋದಾದ್ರೆ ನಾವು 4ನೇ ಮನೆ ಅಧಿಪತಿ ಶನಿ 8ಕ್ಕೆ ಹೋಗ್ಬಿಟ್ಟ, ಮತ್ತು 4ರಲ್ಲಿ ಕುಜ ಉಚ್ಚನಾದ, ಚಂದ್ರ ಇಲ್ಲಿ 10ನೇ ಮನೆಯಲ್ಲಿ ಚಂದ್ರ ಸ್ವಕ್ಷೇತ್ರದಲ್ಲೇ ಇದ್ದಾನೆ. ಆಮೇಲೆ ವಿದ್ಯಾಕಾರಕ ಗ್ರಹ ಮತ್ತು 9ನೇ ಮನೆ ಅಧಿಪತಿ 12ನೇ ಮನೆ ಅಧಿಪತಿ ಬುಧ 2ರಲ್ಲಿದ್ದಾನೆ, ಜೊತೆಲಿ ಮಾಂದಿ ಇದ್ದಾನೆ. ಸೊ ಹಂಗಾಗಿ ವಿದ್ಯಾಕಾರಕ ಗ್ರಹ ಬುಧನಿಗೆ ಮಾಂದಿಯ ಒಂದು ಕೆಟ್ಟ ಸಂಬಂಧದಿಂದ ವಿದ್ಯೆಯಲ್ಲಿ ಸ್ವಲ್ಪ ತೊಂದರೆಗಳಾಗ್ತದೆ. 4ನೇ ಮನೆ ಅಧಿಪತಿ ಶನಿ ಅಷ್ಟಮುಖ ಇರೋದ್ರಿಂದ ಅಂಥ ಉನ್ನತವಾದಂಥ ವಿದ್ಯಾಭ್ಯಾಸ ಇಲ್ಲ ಇವ್ರಿಗೆ. ಸೊ ಕರ್ಮದ ವಿಚಾರಕ್ಕೆ ಬರೋದಾದರೆ ಚಂದ್ರ ಸ್ವಕ್ಷೇತ್ರದಲ್ಲಿ ಕಟಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದಲ್ಲಿದ್ದಾನೆ. ಆ ಚಂದ್ರನಿಗೆ ಶನಿಯ ಮೂರನೇ ದೃಷ್ಟಿ ಬಿತ್ತು. ಸೊ ಹಂಗಾಗಿ ಕರ್ಮಸ್ಥಾನಕ್ಕೆ ಶನಿಯ ಮೂರನೇ ದೃಷ್ಟಿ ಬಿದ್ದಾಗ ಏನಾಗ್ತದೆ, ಅದು ಮೂರನೇ ದೃಷ್ಟಿ ಅಷ್ಟೊಂದು ಉತ್ತಮ ಅಲ್ಲ. ಹಾಗಾಗಿ ಅವ್ರಿಗೆ ಕರ್ಮದ ವಿಚಾರದಲ್ಲಿ ಇಲ್ಲಿ ವ್ಯವಸಾಯ ಮಾಡ್ತಕ್ಕಂಥದ್ದು. ಯಾಕೆಂದರೆ ವ್ಯವಸಾಯ ಯಾಕಾಗ್ತದೆ ಅಂದರೆ ಕುಜ 4ರಲ್ಲಿ ಉಚ್ಚಸ್ಥನಾಗಿ ಚಂದ್ರನ ನೋಡ್ತಾ ಇದ್ದಾರೆ. ಶಶಿಮಂಗಳ ಯೋಗ ಆಯ್ತು ಇದು. ಶಶಿಮಂಗಳ ಕುಜ ಭೂಕಾರಕ, ಮತ್ತೆ ಈ ಮಕರ ಮತ್ತೆ ಈ ಕಟಕ ಇದೆಯಲ್ಲ, ಇದು ಹೆಚ್ಚಾಗಿ ಪೃಥ್ವಿ ಮತ್ತೆ ಜಲ. ನೋಡಿ, ಇದು ಪೃಥ್ವಿ ತತ್ವ ರಾಶಿ, ಇದು ಜಲತತ್ವ ರಾಶಿ. ಈ ಜಲತತ್ವ ರಾಶಿ ಮತ್ತು ಪೃಥ್ವಿ ತತ್ವ ರಾಶಿಗಳಲ್ಲಿ ಗ್ರಹಗಳು ಒಂದನ್ನೊಂದು ನೋಡಿದಾಗ ಏನಾಗ್ತದೆ, ಖಂಡಿತವಾಗ್ಲೂ ವ್ಯವಸಾಯಕ್ಕೆ ಸಂಬಂಧಪಟ್ಟದೆ ಹೆಚ್ಚು ಲಾಭ ಮಾಡ್ತಾರೆ, ವ್ಯವಸಾಯದಲ್ಲಿ ಹೆಚ್ಚು ಆಸಕ್ತಿ ತೋರ್ತಾರೆ. ಯಾಕೆಂದರೆ ಇದು ಜಲಗ್ರಹ, ಇದು ಭೂಗ್ರಹ ಅಲ್ಲ, ಇದು ಚಂದ್ರ ಜಲಗ್ರಹ ಆಗಿರೋದ್ರಿಂದ ಕುಜ ಭೂತತ್ವ ರಾಶಿಯಲ್ಲಿ ಇಲ್ಲಿ ಭೂತತ್ವದಲ್ಲೇ ಇರೋದ್ರಿಂದ ಏನಾಗ್ತದೆ, ಹೆಚ್ಚಾಗಿ ವ್ಯವಸಾಯದಲ್ಲಿ ಭೂಮಿಯಲ್ಲಿ ಉಳುಮೆ ಮಾಡ್ತಕ್ಕಂಥದ್ದು, ಕೆಲಸ ಭೂಮಿಯಲ್ಲಿ ಬೆಳೆ ಬೆಳೆಯತಕ್ಕಂಥದ್ದು. ಅದಕ್ಕೆ ಶನಿಯ ಮೂರನೇ ದೃಷ್ಟಿ ಇರೋದು ಸಹ ಹೆಚ್ಚು ಪರಿಶ್ರಮಗಳಾಗ್ತಾರೆ ವ್ಯವಸಾಯದಲ್ಲಿ ಹೆಚ್ಚಾಗಿ ಆ ಒಂದು ಲಾಭ ಮಾಡ್ತಕ್ಕಂಥ ಪರಿಸ್ಥಿತಿ. ಯಾಕೆಂದರೆ ಕರ್ಮಸ್ಥಾನಾಧಿಪತಿ ಸ್ವಕ್ಷೇತ್ರದಲ್ಲೇ ಇರೋದ್ರಿಂದ, ಕುಜನ ಮಿತ್ರಗ್ರಹನ ಶಶಿಮಂಗಳ ಯೋಗ ಉಂಟಾಗಿರೋದ್ರಿಂದ ಹೆಚ್ಚಾಗಿ ವ್ಯವಸಾಯದಲ್ಲಿ ಇವರು ಜೀವನ ನಡೆಸ್ಕೊಳ್ತಕ್ಕಂಥ ರೀತಿ ಬರ್ತದೆ. ಯಾಕೆಂದರೆ ಉತ್ತಮವಾದಂಥ ಎಜುಕೇಷನ್ ಇಲ್ಲ ಇವರಿಗೆ. 4ನೇ ಮನೆ ಅಧಿಪತಿ ಇಲ್ಲಿ, ಮತ್ತು ಇಲ್ಲಿ 7ನೇ ಮನೆ ಅಧಿಪತಿ ಕುಜ 4ರಲ್ಲಿದ್ದಾನೆ. 4ನೇ ಮನೆ ಅಧಿಪತಿ ಶನಿ 8ಕ್ಕೆ ಬಂದಿರೋದು. 4ನೇ ಮನೆ ಅಧಿಪತಿ ಶನಿ 8ಕ್ಕೆ ಬಂದಿರೋದು, ಎಜುಕೇಷನ್ ಕಡಿಮೆ ಆಯಿತು. ಮತ್ತು 9ನೇ ಮನೆ ಭಾಗ್ಯಸ್ಥಾನಾಧಿಪತಿ ಬುಧನಿಗೆ ಮಾಂದಿ ಗ್ರಹ ಬಂದು ಎಜುಕೇಷನ್ ತೊಂದರೆ ಆಗ್ತದೆ, ವಿದ್ಯಾಕಾರಕ ಗ್ರಹನೂ ಆಗಿರೋದ್ರಿಂದ. ಮತ್ತು ಗುರು ವಿದ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅದು ಇನ್ನೊಂದು ಗ್ರಹ ಆದಂಥ ಗುರು ಜ್ಞಾನಕಾರಕ ವಿದ್ಯಾಕಾರಕ ಗುರುವಿಗೆ 6ನೇ ಮನೆ ಭಾವ ಬಂದ್ಬಿಡ್ತು, ಸ್ವಕ್ಷೇತ್ರ ಅದು 6ನೇ ಭಾವ, ಕೇತು ಇದ್ದಾನೆ. ಸೊ ಮತ್ತೆ ಕೇತುನ ಕೇತು ಗುರುನ ರಾಹು ನೋಡ್ತಾ ಇರೋದು, ಗುರು ರಾಹು ಇದು ಚಾಂಡಾಳ ಯೋಗ ಆಗ್ಬಿಡ್ತದೆ, ನೋಡೋದು ದೋಷ ಆಗ್ತದೆ. ಇದೊಂದು ಸಹ ಇಲ್ಲಿ ಒಂದು ಪರಿಣಾಮ ಆಗ್ತದೆ. ಹಂಗಾಗಿ ಅಂದರೆ ಗುರು 6ರಲ್ಲಿ ಸ್ವಕ್ಷೇತ್ರದಲ್ಲೇ ಇರೋದ್ರಿಂದ ಎಂಥ ಶತ್ರುತ್ವ ಬಂದರು ಎಲ್ಲ ಜನಗಳ ಹತ್ರ ಇವರು ಏನಾಗ್ತಾರೆ, ಒಂದು ಎಲ್ಲನೂ ನಿಭಾಯಿಸ್ಕೋತಾರೆ. ಏನೇ ಒಂದು ಶತ್ರುತ್ವ ಬಂದರು, ಯಾರೇ ಒಂದು ಇವ್ರು ಪೈಪೋಟಿ ಕೊಟ್ಟರು ಜನಗಳೆಲ್ಲ ಸಾವಧಾನವಾಗಿ ನಿಭಾಯಿಸ್ಕೊಂಡು ಇವರು ಒಂದು ಕೆಲಸ ಕಾರ್ಯಗಳನ್ನ ಸಾಧಿಸ್ಕೊಬಿಡ್ತಾರೆ. ಆ ರೀತಿ ಒಂದು ಸಮಾಧಾನವಾಗಿ ಡೀಲ್ ಮಾಡ್ತಕ್ಕಂಥ ಒಂದು ಚುರುಕು ಬುದ್ಧಿ ಅವ್ರಿಗೆ ಬಂದ್ಬಿಡ್ತದೆ. ನೆಕ್ಸ್ಟ್ ಇಲ್ಲಿ ಕುಜ ನಾಲ್ಕರಲ್ಲಿ ಉಚ್ಚನಾಗಿರೋದ್ರಿಂದ ಭೂಮಿಗೆ ಸಂಬಂಧಪಟ್ಟಿದ್ದು ಒಳ್ಳೆ ಲಾಭ ಸಿಗುತ್ತೆ ಇವರಿಗೆ. ವ್ಯವಸಾಯ ಮಾಡ್ತಕ್ಕಂಥ ಭೂಮಿ ಹೆಚ್ಚಾಗಿ ಭೂಮಿ ಇರ್ತದೆ, ಭೂಮಿ ಲಾಭ ಆಗ್ತದೆ ಇವ್ರಿಗೆ. ಭೂಮಿಯಿಂದ ಅದರಿಂದ ಲಾಭ ಮಾಡ್ಕೊಳ್ಳೋದು. ಯಾವ ನೋಡಿ ನಾಲ್ಕರಲ್ಲಿ ಕುಜ ಇದ್ದಾನೆ, ಮತ್ತು ಚಂದ್ರ ಶಶಿಮಂಗಳ ಯೋಗ ಉಂಟಾಗಿರೋದ್ರಿಂದ ಭೂಮಿ ಹೆಚ್ಚಾಗಿ ಭೂಮಿ ಇದ್ದು ಅದರಲ್ಲಿ ವ್ಯವಸಾಯ ಮಾಡಿ ಸಂಪಾದನೆ ಮಾಡ್ತಕ್ಕಂಥ ಖಂಡಿತ ಯೋಗ ಉಂಟಾಗ್ತದೆ. ಮತ್ತು ಇಲ್ಲಿ 9 ಮತ್ತು 12ನೇ ಮನೆ ಅಧಿಪತಿ ಬುಧ ಎರಡರಲ್ಲಿ ಮಾಂದಿ ಜೊತೆ ಇರೋದ್ರಿಂದ ಬುಧನಿಗೆ ಎರಡನೇ ಮನೆ ಒಳ್ಳೆ ಮನೆನೇ, ಒಳ್ಳೆ ದುಡ್ಡು ಕಾಸು ಸಂಪಾದನೆಗೆ ಮಾತು ಎಲ್ಲ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ 12ನೇ ಭಾವ ಹೊಂದಿರೋ ದೋಷ ಮತ್ತು ಮಾಂದಿ ಇರೋದ್ರಿಂದ ಆಗಾಗ ದುಡ್ಡು ತುಂಬ ಖರ್ಚಾಗ್ತದೆ, ಕುಟುಂಬದಲ್ಲಿ ಸಣ್ಣ ಪುಟ್ಟ ಜಗಳ ಆಗ್ತದೆ. ಆಮೇಲೆ ಇವರ ಮಾತಿನ ಬರದಲ್ಲಿ ಕೆಟ್ಟ ಕೆಟ್ಟದಾಗ ಮಾತಾಡೋದು, ಅವಾಚ್ಯ ಶಬ್ದಗಳಿಂದ ಬೈಯೋದು ಜನಗಳನ್ನ, ಈ ರೀತಿಯಾಗಿ ಬಂದು ಆವಾಗ ಜನಗಳ ಹತ್ರ ಕೋಪಕ್ಕೆ ಗುರಿ ಆಗ್ತಾರೆ. ಆಗ ಜಗಳಗಳಾಗ್ತಕ್ಕಂಥ ಮನಸ್ಸು ಕೆಟ್ಟ ಪರಿಸ್ಥಿತಿ ಬರ್ತದೆ ಇವ್ರ ಜಾತಕದಲ್ಲಿ. ಇವಾಗ 100% ಅದೇ ರೀತಿ ಇದೆ ಅವ್ರಿಗೆ. ಮತ್ತು ಇಲ್ಲಿ ರವಿಗೂ ಮತ್ತು ಶುಕ್ರನಿಗೂ ಎರಡಕ್ಕೂ ಈ ಮೂರನೇ ಮನೆ ಉತ್ತಮ ಫಲ ಕೊಡುತ್ತೆ. ಆದರೆ ಶುಕ್ರನಿಗೆ ಇಲ್ಲಿ ಇದು ಅಗ್ನಿತತ್ವ ಆಗಿರೋದ್ರಿಂದ ಈ ಅಗ್ನಿತತ್ವದಲ್ಲಿ ಅಷ್ಟೊಂದು ಫಲ ಇರೋದಿಲ್ಲ. ಯಾಕಂದರೆ ಶುಕ್ರ ಆಲ್ಮೋಸ್ಟು ಜಲ ಮತ್ತು ವಾಯು ತತ್ವದಲ್ಲಿ ಹೆಚ್ಚು ಫಲ ಕೊಡ್ತಾನೆ. ರವಿ ಶುಕ್ರ ಶತ್ರುಗಳಾಗಿರೋದ್ರಿಂದ ಚಿಕ್ಕ ಸಹೋದರ ಕಿರಿಯ ಸಹೋದರ ಅಂತ ಜಗಳ ಜಾಸ್ತಿ ಆಗ್ತದೆ ಇವ್ರಿಗೆ. ಹಾಗಾಗಿ ಇಲ್ಲಿ ನಾವು ಕರ್ಮಭಾವನೆ ಹೆಚ್ಚಾಗಿ ನೋಡೋದಾಗೋದ್ರಿಂದ ಚಂದ್ರ ಸ್ವಕ್ಷೇತ್ರದಲ್ಲೇ ಇರೋದ್ರಿಂದ ಶನಿಯ ಮೂರನೇ ದೃಷ್ಟಿ ಚಂದ್ರನ ಮೇಲೆ ಬಿದ್ದಿರೋದ್ರಿಂದ ಮತ್ತು ಕುಜನೂ ನೋಡ್ತಾ ಇರೋದ್ರಿಂದ, ಕುಜ ಭೂಮಿಕಾರಕ ಆಗಿರೋದ್ರಿಂದ, ಚಂದ್ರ ಜಲಕಾರಕ ಆಗಿರೋದ್ರಿಂದ, ಜಲಕಾರಕ ಚಂದ್ರ ಜಲ ತತ್ವದಲ್ಲೇ ಇರ್ತದೆ. ಕಟಕ ರಾಶಿ ಜಲತತ್ವ, ಮಕರ ರಾಶಿ ಭೂತತ್ವ. ಭೂತತ್ವದಲ್ಲೇ ಇರತಕ್ಕಂಥ ಮನೆಯಲ್ಲಿ ಕುಜ ಇರೋದು ಭೂಮಿಗೆ ಸಂಬಂಧಪಟ್ಟಾಗಿ ಹೆಚ್ಚು ಲಾಭ ಆಗ್ತದೆ. ಆದರೆ ಆ ಒಂದು ಗ್ರಹನ ಚಂದ್ರ ನೋಡ್ತಾ ಇರೋದು, ವ್ಯವಸಾಯ ಮಾಡ್ತಾರೆ, ಲಾಭ ಮಾಡ್ತಾರೆ, ಶಶಿಮಂಗಳ ಯೋಗ ಉಂಟಾಗ್ತದೆ. ಈ ಎರಡು ಭಾವಗಳಿಂದಲೇ ಹೆಚ್ಚು ಇವ್ರ ಜೀವನದಲ್ಲಿ ಸುಖ ನೆಮ್ಮದಿ ಕಾರಣಕ್ಕೆ ಒಳ್ಳೆದಾಗ್ತದೆ. ಸ್ವಂತ ಮನೆ, ಭೂಮಿ, ವಾಹನ ಖಂಡಿತವಾಗಿ ಲಾಭ ಆಗ್ತದೆ. ತಾಯಿ ಕಡೆಯಿಂದ ಅನುಕೂಲ ಆಗ್ತದೆ, ತಾಯಿಗೆ ಆಯುಷ್ ವೃದ್ಧಿ ಆಗ್ತದೆ. ಮತ್ತು ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಕುಜ, ಧನಸ್ಥಾನಾಧಿಪತಿ ಆಗಿರ್ತಕ್ಕಂಥ ಕುಜ ನಾಲ್ಕರ ಕೇಂದ್ರ ಸ್ಥಾನದಲ್ಲಿ ಇರೋದ್ರಿಂದ ಹೆಚ್ಚಾಗಿ ವ್ಯವಸಾಯದಲ್ಲಿ ಭೂಮಿಯಿಂದ ಇವರಿಗೆ ಫ್ಯೂಚರಲ್ಲಿ ಲಾಭ ಆಗ್ತದೆ. ಭೂಮಿ ಮಾರಾಟ ಮಾಡಿದ್ರು ಒಳ್ಳೆ ದುಡ್ಡು ಬರ್ತದೆ ಇವರಿಗೆ. ಮತ್ತು ಹೆಂಡತಿ ಕಡೆಯಿಂದ ಭೂಮಿ ಸಿಗುತ್ತೆ, ಹೆಂಡತಿ ಕಡೆ ಸಹ ಹೆಂಡತಿನೂ ಸಹ ಸಂಪಾದನೆ ಮಾಡ್ತಾಳೆ. ಆ ರೀತಿಯ ಒಂದು ಉತ್ತಮವಾದಂಥ ಲಾಭ ಸಿಗುತ್ತೆ ಶಶಿಮಂಗಳ ಉಂಟಾಗಿರೋದ್ರಿಂದ. ಮತ್ತು ಚಂದ್ರನ ಶನಿ ನೋಡ್ತಾ ಇರೋದ್ರಿಂದ ಆಗಾಗ ತಾಯಿ ಆರೋಗ್ಯದಲ್ಲಿ ಏರುಪೇರು ಆಗ್ತದೆ. ಕರ್ಮಸ್ಥಾನದಲ್ಲಿ ಕೆಲಸ ಮಾಡೋದ್ರಲ್ಲಿ ಆಗಾಗ ಸ್ವಲ್ಪ ದುಡ್ಡು ಜಾಸ್ತಿ ವ್ಯಯ ಆಗ್ತದೆ, ದುಡ್ಡು ಖರ್ಚಾಗ್ತದೆ ಮತ್ತು ಕಿರಿಕಿರಿ ಉಂಟಾಗ್ತದೆ. ಆದ್ರೂ ವ್ಯವಸಾಯ ಮಾಡೋದ್ರಲ್ಲಿ ಶನಿ ದೃಷ್ಟಿ ಹೆಚ್ಚು ಪರಿಶ್ರಮ ಪಡ್ತಾರೆ. ಈ ರೀತಿ ಎಲ್ಲ ಯೋಗಗಳು ನಾವು ಈ ರೀತಿ ನೋಡ್ಕೋಬೇಕು. ಯಾರದೇ ಜಾತಕದಲ್ಲಾಗಲಿ ಕರ್ಮಸ್ಥಾನ ಬಂದು ಜಲತತ್ವ ಅಥವಾ ಪೃಥ್ವಿತತ್ವ ಆಗಿರಬೇಕು. ಅಲ್ಲೇನಾದರೂ ಶನಿ, ಕುಜ, ಚಂದ್ರ ಮೂರು ಕಾಂಬಿನೇಷನ್ಗಳು ಯಾವುದೇ ಭಾವಕ್ಕಾಗಲಿ ಬಂದಿದ್ರೆ ಹೆಚ್ಚಾಗಿ ಅದರಲ್ಲೂ ವಿಶೇಷವಾಗಿ ಭೂತತ್ವ ಮತ್ತು ಜಲತತ್ವ ನೋಡಿ, ಇಲ್ಲಿ ಮಕರ ಭೂತತ್ವ ಬರುತ್ತೆ, ಆಮೇಲೆ ವೃಷಭ ಇದು ಭೂತತ್ವ ಬರುತ್ತೆ, ಆಮೇಲೆ ಕನ್ಯಾ ಭೂತತ್ವ ಬರುತ್ತೆ. ಈ ಮೂರು ರಾಶಿಗಳು ಭೂತತ್ವ ರಾಶಿಗಳಾಗಿರೋದ್ರಿಂದ ಈ ಮೂರು ರಾಶಿಗಳಲ್ಲಿ ಏನಾದ್ರೂ ಕುಜ, ಚಂದ್ರ, ಶನಿ, ಮೂರು ಕುಜ ಅಥವಾ ಶನಿ ಚಂದ್ರ ಯಾರಾದರೂ ಆಗಿರ್ಬೋದು ಇದ್ದು ಅದು 10ನೇ ಮನೆ ಭಾವ ಆಗಿದ್ರೆ ಅಥವಾ 4ನೇ ಮನೆ ಭಾವ ಆಗಿದ್ರೆ ಅಲ್ಲೇನಾದ್ರೂ ಜೊತೆಗೆ ಶನಿನೋ ಎರಡೆರಡು ಗ್ರಹಗಳು ಇದ್ರೂ ಸಹ ಕೃಷಿಗೆ ಸಂಬಂಧಪಟ್ಟಿದ್ದಲ್ಲಿ ಹೆಚ್ಚು ಲಾಭ ಮಾಡ್ತಾರೆ. ಆ ಯೋಗನೂ ಬರುತ್ತೆ. ಬೇರೆ ಕೆಲಸ ಮಾಡ್ತಾ ಇದ್ರು ಸೊ ಎಲ್ಲಾದರೂ ಬೇರೆ ಕಡೆ ಫಾರ್ಮ್ ಹೌಸ್ ಮಾಡೋದು, ಸ್ವಲ್ಪ ಭೂಮಿ ತಗೊಂಡು ವ್ಯವಸಾಯ ಮಾಡಿಸ್ತಕ್ಕಂಥ ಆಸೆ ಅವ್ರಿಗೆ ಹುಟ್ಟೇ ಹುಟ್ಟುತ್ತೆ ಭೂತತ್ವದಲ್ಲಿದ್ರೆ. ಅದೇ ಜಲತತ್ವ ಆದರೆ ಕಟಕ ರಾಶಿ ಜಲತತ್ವ, ವೃಶ್ಚಿಕ ರಾಶಿ ಆಮೇಲೆ ವೃಶ್ಚಿಕ ರಾಶಿ ಜಲತತ್ವ, ಆಮೇಲೆ ಮೀನರಾಶಿ ಜಲತತ್ವ. ಕಟಕ, ವೃಶ್ಚಿಕ, ಮೀನ ಈ ಮೂರು ರಾಶಿಗಳಲ್ಲೂ ಶನಿ ಇದ್ರೆ ಅಥವಾ ಕುಜನಿದ್ರೆ ಅಥವಾ ಚಂದ್ರನಿದ್ರೆ ಆಮೇಲೆ ಅವ್ರ ಮೇಲೆ ಈ ಮೂರು ಗ್ರಹಗಳಲ್ಲಿ ಒಬ್ಬೊಬ್ಬರನ್ನೊಬ್ಬರು ದೃಷ್ಟಿ ನೋಡ್ತಾ ಇದ್ರು ಸಹ ಖಂಡಿತ ಈ ರೀತಿ ಯೋಗ ಉಂಟಾಗ್ತದೆ. ಮತ್ತು ಚಂದ್ರನಿಗೆ ಗುರುವಿನ ಪಂಚಮ ದೃಷ್ಟಿ ಇರೋದು ಸಹ ಲಾಭಕ್ಕೆ ಜಾಸ್ತಿ ಅನುಕೂಲ ಆಗ್ತದೆ, ವ್ಯವಸಾಯದಲ್ಲಿ ಲಾಭಕ್ಕೆ ಅನುಕೂಲ ಆಗ್ತದೆ. ಅದೇ ರೀತಿ 12ನೇ ಮನೆ ಅಧಿಪತಿ ಬುಧ ಎರಡರಲ್ಲಿರೋದ್ರಿಂದ ಒಂದೊಂದು ಟೈಮ್ ಎಷ್ಟು ಲಾಭ ಬರುತ್ತೋ ಅಷ್ಟೇ ಲಾಸ್ ಆಗ್ತದೆ. ಮತ್ತು <clears throat> ಶನಿಯ ಮೂರನೇ ದೃಷ್ಟಿ ಬಿದ್ದಿರೋದ್ರಿಂದ ಕೆಲಸದಲ್ಲಿ ಇವು ಮಾಡ್ತಕ್ಕಂಥ ಕರ್ಮಯೋಗದಲ್ಲಿ ತೊಂದರೆಗಳಾಗ್ತದೆ, ಬೆಳೆ ಕೈ ಕೊಡ್ತದೆ, ಇವರು ಬಿಸ್ನೆಸ್ಸಲ್ಲಿ ಆಗಾಗ ಲಾಸ್ ಆಗ್ತಾರೆ, ತುಂಬ ಒಂದು ಸ್ವಲ್ಪ ಕೆಟ್ಟ ಪರಿಸ್ಥಿತಿನೂ ಬರ್ತದೆ. ಅದು ರೈತರಿಗೆ ಆಗತಕ್ಕಂಥ ಕಾಮನ್ ದೋಷ ಏನೂ ಮಾಡೋಕ್ಕಾಗಲ್ಲ. ಈ ರೀತಿಯಾಗಿದೆ. ಅಂಶಕುಂಡಲಿಯಲ್ಲಿ ನೋಡಿ, ನಾನು ಅಂಶಕುಂಡಲಿ ಬಗ್ಗೆ ಹೇಳಿದ ಮರ್ತೋದೆ. ಅಂಶಕುಂಡಲಿ ವಿಚಾರಕ್ಕೆ ಬರೋದಾದರೆ ಎರಡು ಗ್ರಹ ವರ್ಗೋತ್ತಮ ಆಗಿದೆ ನೋಡಿ. ರವಿ ಇಲ್ಲಿ ವರ್ಗೋತ್ತಮ ಆಗಿದ್ದಾನೆ ಧನುರಾಶಿಯಲ್ಲಿ, ಇಲ್ಲೂ ರವಿ ಇದ್ದಾನೆ, ಇಲ್ಲೂ ರವಿ ಇದ್ದಾನೆ, ವರ್ಗೋತ್ತಮ ಆಗಿದ್ದಾನೆ. ನಂತರ ಶನಿ ನೋಡಿ, ವೃಷಭದಲ್ಲಿ ಶನಿ ಇಲ್ಲೇ ಇದ್ದಾನೆ, ಇಲ್ಲೂ ಶನಿ ವೃಷಭದಲ್ಲೇ ಇದ್ದಾನೆ. ಸೊ ಶನಿ ವರ್ಗೋತ್ತಮ ಆಗಿರೋದ್ರಿಂದ ಏನೇನು ಫಲ? ಆಯುಷ್ ಮತ್ತೆ ಕರ್ಮ, ಕರ್ಮಕಾರಕ ಮತ್ತೆ ಆಯುಷ್ಯಕಾರಕ ಶನಿ ವರ್ಗೋತ್ತಮ ಆಗಿದ್ದಾನೆ. ಉತ್ತಮ ಆಯುಷ್ಯು, ಉತ್ತಮವಾದಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಶನಿಯಿಂದ ಸಿಗುತ್ತೆ ವರ್ಗೋತ್ತಮ ಆಗಿರೋದ್ರಿಂದ. ಈ ಅಷ್ಟಮ ಭಾವ ಇದೆಯಲ್ಲ, ಇದ್ರ ದೋಷ ಹೋಯ್ತು, ಅಷ್ಟಮ ಭಾವದ ದೋಷ ಹೋಗ್ತದೆ. ಯಾಕೆಂದ್ರೆ ಲಗ್ನ ಚೇಂಜ್ ಆಯಿತು. 1 2 3 4 1 2 3 4 5ನೇ ಭಾವಕ್ಕೆ ಬಂದ, 5ನೇ ಭಾವದಲ್ಲಿ ಇಲ್ಲಿ ವರ್ಗೋತ್ತಮ ಆಗಿದೆ. ವೃಷಭ ವೃಷಭ ಎರಡು ಇರೋದ್ರಿಂದ ವರ್ಗೋತ್ತಮವಾಗಿ ಅಷ್ಟಮಭಾವದ ದೋಷ ಹೋಗ್ತದೆ, ಖಂಡಿತ ಸಾಧನೆ ಮಾಡ್ತಾರೆ. ಮತ್ತೆ ಇಲ್ಲಿ ಗುರು, ಇಲ್ಲಿ 6ನೇ ಭಾವದಲ್ಲಿರತಕ್ಕಂಥ ಗುರು ಇಲ್ಲಿ 5 6 7ಕ್ಕೆ ಬಂದು ಇಲ್ಲಿ ಕಟಕ ರಾಶಿಯಲ್ಲಿ ಉಚ್ಚನಾಗಿರ್ತಾನೆ. ಈ ರೀತಿಯಾಗಿರ್ತಕ್ಕಂಥ ಶುಭ ಫಲ ಬಂತು. ಶನಿ ಮತ್ತು ರವಿ ಎರಡು ಗ್ರಹಗಳ ವರ್ಗೋತ್ತಮದಿಂದ ರವಿಯಿಂದನೂ ಉತ್ತಮ ಪರಾಕ್ರಮ, ಸಾಧನೆ, ವ್ಯವಸಾಯ, ಪರಿಶ್ರಮ ಸಾಧನೆ ಮಾಡ್ತಾರೆ. ಶನಿಯಿಂದ ಆಯುಷ್, ಆರೋಗ್ಯ ವೃದ್ಧಿ ಆಗ್ತದೆ. ಮತ್ತು ಕೆಲಸದಲ್ಲಿ ಮಾಡ್ತಕ್ಕಂಥ ಕರ್ಮದಲ್ಲಿ ಹೆಚ್ಚು ಹೆಚ್ಚು ಒಂದು ತಮ್ಮನ್ನು ತಾವು ತೊಡಸ್ಕೋತಾರೆ.
ಈ ರೀತಿಯಾಗಿ ಜೀವನದಲ್ಲಿ ಸಾಧನೆ ಮಾಡ್ತಕ್ಕಂಥ ಒಂದು ಉತ್ತಮವಾದಂಥ ಕೃಷಿ ಯೋಗ ಇರತಕ್ಕಂಥ ಜಾತಕ ಇದು, ರೈತನ ಜಾತಕ ಇದು. ಹೇಳಿದ್ನಲ್ಲ, ಪೃಥ್ವಿತತ್ವ ಜಲತತ್ವ ವೆರಿ ವೆರಿ ಇಂಪಾರ್ಟೆಂಟು. ಈ ಎರಡು ಪೃಥ್ವಿ ಮತ್ತು ಜಲತತ್ವದಲ್ಲೇ ಹೆಚ್ಚಾಗಿ ಕೃಷಿ ರೈತರು ಸಾಧನೆ ಮಾಡೋಕ್ಕಾಗೋದು. ಆ ಥರದಲ್ಲೇ ಇದ್ರೇ ಯೋಗ ಕೃಷಿ ಮಾಡೋಕೆ ಅನುಕೂಲ ಆಗ್ತಕ್ಕಂಥದ್ದು. ಅಗ್ನಿತತ್ವ ವಾಯುತತ್ವದಲ್ಲಿ ಬರಲ್ಲ. ವಾಯುತತ್ವದಲ್ಲಿ ಡಾಕ್ಟ್ರುಗಳು, ಲಾಯರ್ಗಳು ಬರ್ತಾರೆ. ಅಗ್ನಿತತ್ವದಲ್ಲಿ ಇಂಜಿನಿಯರ್ಸು, ಅಂಗಡಿ, ಕೃಷಿ, ಹೋಟೆಲ್ಸು ಇವೆಲ್ಲ ಬರ್ತದೆ. ಅದನ್ನು ಸಪ್ರೇಟ್ ವೀಡಿಯೋನೇ ಮಾಡ್ತೀನಿ ನಾನು. ಈ ರೀತಿಯಾಗಿ ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಇದೆಯೋ, ಶನಿ ಕುಜ ಚಂದ್ರ ಕಾಂಬಿನೇಷನ್ ಎಲ್ಲೆಲ್ಲಿದೆಯೋ. ಪೃಥ್ವಿ ಜಲದಲ್ಲಿದ್ದರೆ ಖಂಡಿತ ಅದು ಉಂಟಾಗಿ ಆಗ್ತದೆ ರೈತರಿಗೆ. ರೈತರಿಗೆ ಕೃಷಿ ಮಾಡ್ತಕ್ಕಂಥ ಲೈಫಲ್ಲಿ ಒಂದಷ್ಟು ವರ್ಷಗಳ ಕಾಲ ರೈತರಾಗ್ತಕ್ಕಂಥ ಒಂದು ಫೆಸಿಲಿಟಿ ಅನುಕೂಲ ಬಂದೇ ಬರ್ತದೆ. ಬೇರೆ ಕೆಲಸ ಮಾಡಿದ್ರು ಸಹ ನೀವು ಜೀವನದಲ್ಲಿ ಯಾವತ್ತಾದರೂ ಒಂದು ಸ್ವಲ್ಪ ಜಮೀನು ತಗೊಂಡು ಫಾರ್ಮ್ ಹೌಸ್ ಥರ ಸಣ್ಣದಾಗಿ ಕೃಷಿ ಮಾಡ್ತಕ್ಕಂಥ ಆಸೆ ಹುಟ್ಟೇ ಹುಟ್ಟುತ್ತೆ. ಆ ಥರ ಮಾಡೇ ಮಾಡ್ತೀರಾ. ಇದಿಷ್ಟು ಒಂದು ಸಣ್ಣ ರೈತನ ಒಂದು ಜಾತಕ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ.